ಇವತ್ತು ಈಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಮೂರು ಜನ ಸೇರಿ. ಮಿನಿ ಟ್ರಿಪ್ ಇದು. ಮೂರೇ ಜನ ಇದ್ದೀವಿ, ಯಾರು ಬಂದಿಲ್ಲ. ಹೋಗ್ ಬೇಜಾರಿದೆ, ಬಟ್ ಅಲ್ಲಿ ಕೂರೋದ್ಕಿಂತ ಏನ್ ಬೇಜಾರಿಲ್ಲ ಅಂತ ಹೇಳ್ಕೊಂಡು ಹೋಗ್ತಾ ಇದೀವಿ. ಇದ್ರ ಬಗ್ಗೆ ಸರತ್ ಎರಡು ಮಾತು. ಸರತ್ ಫುಲ್ ಎಕ್ಸೈಟ್ಮೆಂಟ್ ಇದೆ ದೇವಸ್ಥಾನ ನೋಡಕ್ಕೆ. ಹೊಸ ದೇವಸ್ಥಾನ ಆಗ್ತಿದೆ, ನೋಡ್ಕೆ ಬರೋಣ ಅಂತ ಹೋಗ್ತಾ ಇದೀವಿ. ಹೋದ್ಮೇಲೆ ತೋರಿಸ್ತೀನಿ. ಇಲ್ಲೇ ಒಂದ್ಸಲ ಹಂದಿ ಸಿಕ್ಕಿತ್ತು ನಮಗೆ ಸ್ನೇಹಿತರೆ. ನೈಟ್ ಒಂದಿನ ಬಂದಿದ್ದೀವಿ, ಕಾಡು ಹಂದಿ ಓಡ್ತಿತ್ತು ಇಲ್ಲಿ. ಅದನ್ನು ವಿಡಿಯೋ ಫಸ್ಟ್ ವಿಡಿಯೋದಲ್ಲಿದೆ ನೋಡಿ. ಇವಾಗ ಯಾರಾದರೂ ಕಾಡು ಹಂದಿ ನೋಡಿಲ್ಲ ಅಂದ್ರೆ ನೋಡ್ಬೋದು ಅದರಲ್ಲಿ ಸಂಪೂರ್ಣವಾಗಿ. ಈಶ್ವರ ದೇವಸ್ಥಾನ ನೋಡಕ್ ಹೋಗ್ತಿದ್ದೀವಿ ಫ್ರೆಂಡ್ಸ್. ದೇವಸ್ಥಾನ ಇರುತ್ತೆ ಗೊತ್ತಿಲ್ಲ, ಹೆಚ್ಚು ಕಡಿಮೆ ಒಂದು 5-6 ಕಿಲೋಮೀಟರ್ ಬಂದಿದ್ದೀವಿ. ತಡೆಯಲು ದೇವಸ್ಥಾನ ನೋಡಿ ಫ್ರೆಂಡ್ಸ್, ಹುಡ್ಕೊಂಡು ಹೋಗ್ತಾನೇ ಇದೀವಿ. ನನ್ನ ಫ್ರೆಂಡ್ ಹೇಳಿದ ದೇವಸ್ಥಾನ ಇಲ್ಲಿದೆ ಹೋಗಿ ಅಂತ, ಬಟ್ ದೇವಸ್ಥಾನ ಅಂತ ಸಿಗ್ಲೇ ಇಲ್ಲ. ಎಲ್ಲಿ ಸಿಗುತ್ತಾ ನೋಡೋಣ ಬನ್ನಿ. ದೇವಸ್ಥಾನ ಇವತ್ತು ಎಷ್ಟೇ ಆದರೂ ಹುಡುಕೇ ಹೋಗೋದು, ಬರೀ ಕಾಡಿದೆ.
ಮುಂದೆ ದೇವಸ್ಥಾನ ಇರೋದು, ಮುಂದೆ ಮುಂದೆ ಇರೋದು.
ಮುಂದೆನಾ? ಈ ಒಂದು 3-4 ಕಿಲೋಮೀಟರ್ ಬಂದ್ವಿ ಫ್ರೆಂಡ್ಸ್. ಆ ದೇವಸ್ಥಾನ ಇವಾಗ ಕಾಣಿಸ್ತೈತೆ ನಮಗೆ.
ಅಲ್ಲೇ.
ಸಿಕ್ತಾ?
ಅಲ್ಲೇ ಅಲ್ಲೇ.
ವಾವ್, ಏನ್ ದೇವಸ್ಥಾನ ಗುರು,
1 2 3 4. ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಒಳಗೆ.
ಗುರು ಆಸಮಾಗಿದೆ. ಹುಡುಕಿ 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 ಈಗ ಸಿಕ್ತು ದೇವಸ್ಥಾನ.
ನಾನು ದೇವಸ್ಥಾನ ಇದ್ದಂಗೆ ಈ ಕಡೆ.
ಹೆಚ್ಚು ಕಡಿಮೆ ನಮ್ಮ ಆಲ್ದೂರ್ ಟೆಂಪಲ್ ಇದ್ದಂಗೆ ಸಕ್ಕತ್ತಾಗಿದೆ.
ಹೊಸ್ದಾಗ್ ಮಾಡಿದಾರಲ್ಲ, ಓ ಭಾರಿ ಚೆನ್ನಾಗಿ ಮಾಡಿದಾರೆ.
ಎಲ್ಲ ಕಲ್ಲಲ್ಲಿ ಮಾಡಿದಾರಲ್ಲ, ಮಸ್ತಾಗಿ ಕಾಣಿಸ್ತೈತೆ. ಅಲ್ಲಿ ನೋಡಿ ಫ್ರೆಂಡ್ಸ್, ಯಾರೋ ಅಲ್ಲಿ ಕಾರಲ್ಲಿ ಇದ್ದಾರೆ, ಅವ್ರು ಆಕ್ಸಿಡೆಂಟ್ ಆಗಿ ಪಾಪ ಅಲ್ಲಿ ಒದ್ದಾಡ್ತಿದ್ದಾರೆ. ನಾವು ಹಂಗೆ ಫೈನಲಿ ರೀಚ್ ಆದ್ವಿ ದೇವಸ್ಥಾನಕ್ಕೆ.
ಓ, ಇದೇ ದೇವಸ್ಥಾನನಾ?
ಅದೇನಿದ್ರ?
ಫೈನಲಿ ಫ್ರೆಂಡ್ಸ್, ರಸ್ತೆ ಅಂತ ಗೊತ್ತಿರಲಿಲ್ಲ, ಹುಡ್ಕಾಡಿ ಹುಡ್ಕಾಡಿ ದೇವಸ್ಥಾನಕ್ಕೆ ಈಗ ಬಂದಿವಿ. 3 ಜನ ಬಂದಿದ್ದೀವಿ ಅಷ್ಟೇ. ಜಾಲಿ ಫ್ರೆಂಡ್ಸ್ ಯಾರು ಬಂದಿಲ್ಲ ಇನ್ನುವೇ, ಅವರೆಲ್ಲ ಬಿಸಿ ಇದ್ರು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನಾವು ಟೆಂಪಲ್ ನೋಡ್ಬೇಕಲ್ಲ ಸ್ನೇಹಿತರೆ. ನೋಡಿ ಇಲ್ಲಿ ದೇವಸ್ಥಾನ ಮಸ್ತಾಗಿದೆ. ಬ್ಯಾಕಿನ ತೋರ್ಸ್ ನೋಡಿ, ಮುಂದ್ಗಡೆ ವಿಶಾಲವಾಗಿದೆ.
ಸ್ವಲ್ಪ ಜನ ಗೊತ್ತೇ ಇಲ್ಲ ಇಲ್ಲಿ ದೇವಸ್ಥಾನ ಇದೆ ಅಂತ.
ಸರಿ, ಈಗ ಗೊತ್ತಾಗುತ್ತೆ. ಇದು ಆಣೂರಿಂದ ಮುಂದೆ ಇರೋ ದೇವಸ್ಥಾನ ಫ್ರೆಂಡ್ಸ್. ಆಣೂರಿಂದ ಮುಂದೆ ಇರುವ ದೇವಸ್ಥಾನ ಹೇಗಿದೆ ನೋಡಿ. ಇದು ಮುಂದ್ಗಡೆ ಇರುವಂತ ಆನೆಗಳು. ಇದು ಈಶ್ವರ ದೇವಸ್ಥಾನ, ಅಮೃತೇಶ್ವರ ಸ್ವಾಮಿ ಸನ್ನಿಧಾನ.
ಹೂವಿನ ಕುಂಡು ಹತ್ರ ಐತೆ ಅಂದಕ್ಕದ.
ನೋಡಿ ಸ್ನೇಹಿತರೆ, ದೇವಸ್ಥಾನ ಯಾವ ಆ್ಯಂಗಲ್ ಅಲ್ಲಿ ತೋರಿಸ್ತಾ ಇದ್ದೀನಿ ಅಂದ್ರೆ 360 ಡಿಗ್ರಿಯಲ್ಲಿ ತೋರಿಸ್ತಾ ಇದ್ದೀನಿ
ಹತ್ರ ದೊಡ್ಡದಾಗಿ ಮಾಡಿದ್ದಾರೆ ಅಂದಕ್ಕದ.
ನೋಡಿ ಫ್ರೆಂಡ್ಸ್. ಇದು ಹಿಂದ್ಗಡೆ ಈ ಕಡೆ ಸೈಡಲ್ಲಿ ಇರೋ ಅಂಥದ್ದು.
ಹೇಳಾರ. ಅಷ್ಟೇ ನಂಗೆ.
ಇದ್ರ ಇತಿಹಾಸ ನಮಗಂತ ಗೊತ್ತಿಲ್ಲ, ದೇವಸ್ಥಾನ ಇದೆ ಅಂತ ಗೊತ್ತಾಗಿದೆ ರೀಸೆಂಟ್ ನಮಗೆ.
ದೇವಸ್ಥಾನ ಕಾಣಿಸ್ತು ಕಣಲು. ಅದಕ್ಕೆ
ಸಣ್ಣ ಗೋಪುರ ಇದೆ. ಇದು ಮಕರಕ್ಕೊಂದು.
ನೋಡಿ ಫ್ರೆಂಡ್ಸ್, ಇವೆಲ್ಲ ಲಿಂಗ ಅಂತ.
ಇದು ಆಗಿನ ಕಾಲದ ಪುಷ್ಪ. ಪುಷ್ಪ ಅನ್ನೋದಿದೆಯಲ್ಲ, ಹಿಂದೂ ಧರ್ಮದಲ್ಲಿ ಭಾರಿ
ಪುಷ್ಪ ಇದೇನು ಲಿಂಗದ ಅರ್ಥ ಅನ್ಸುತ್ತೆ, ನಮಗೆ ಸರಿ ಗೊತ್ತಿಲ್ಲ. ನೋಡಿ ನೋಡಿ ಸ್ನೇಹಿತರೆ, ಹಿಂಭಾಗದಲ್ಲಿದು ಇಲ್ಲೇನೋ ದೇವ್ರನ್ನ ಕೂರಿಸಿ ಪೂಜೆ ಮಾಡೋ ಅಂತ ಸನ್ನಿಧಿ ಇದು.
ನಿಧಾನ.
ಹೇಗಿದೆ, ಅದೇನೋ ಪೂಜೆ ಇರುತ್ತಲ್ಲ ಆಗ ಮಾಡೋಕ್ಕೆ. ನೋಡಿ ಸ್ನೇಹಿತರೆ, ಇದು ಆಣೂರಿಂದ ಮುಂದೆ ಇರೋ ದೇವಸ್ಥಾನ. ಭಾರಿ ಪ್ರಶಾಂತವಾಗಿದೆ ಮತ್ತು ಭಾರಿ ಫಿನಿಶಿಂಗ್ ನೀಡಿದ್ದಾರೆ.
ಮನಸ್ಸಿಗೆ ಅದೇನೋ ಅಂತಾರಲ್ಲ, ಅದು ಇದು ಕಣ ಎಲ್ಲ.
ನೋಡಿ ಸ್ನೇಹಿತರೆ, ಕೆಳಗೆ ಇದ್ರೊಂದು ಇನ್ನೊಂದು ದೇವಸ್ಥಾನ ಇದೆ, ಈಗ ಅಲ್ಲಿಗೆ ಹೊರಟಿವಿ. ಅಲ್ಲಿದೆ
ಕ್ಯಾಮ್ರಾ ಇತ್ತಲ್ಲ,
ಕ್ಯಾಮ್ರಾ ಐತಾ ಸ್ನೇಹಿತರೆ? ಕೆಳಗಡೆ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಿದ್ದೀವಿ. 3 ಜನ ಇದ್ದೀವಿ. ಹುಡುಗರೆಲ್ಲ ಬಂದಿದ್ರೆ ಒಳ್ಳೆ ಎಂಜಾಯ್ಮೆಂಟ್ ಮಾಡ್ಬೋದಿತ್ತು, ಬಟ್ ಯಾರೂ ಬಂದಿಲ್ಲ.
ಕೂತ್ಕೊಳ್ಳಲ್ಲಿ.
ಅವ್ರು ಬಂದಿದ್ದಾರೆ ಒಳ್ಳೆ ಅಂತ ಮಾಡಿ.
ಎಲ್ಲ ಮರೆ ಗೊಚ್ಚ ಐತೆ. ಇದು ತುಂಬ ಹಳೆ ವರ್ಷದ ದೇವಸ್ಥಾನ ಅಂತ ನಂಗೆ ಒಂದು ಅರ್ಥ ಆಯಿತು, ಬಟ್
ಇದು ಚೆನ್ನಾಗೈತೆ. ಪೇಂಟಿಂಗ್ ಹೆಂಗ್ ಮಾಡಿದ್ದಾರೆ
ಇದ್ರ ಇತಿಹಾಸ ನಮಗೆ ಗೊತ್ತಿಲ್ಲ ಅನ್ನೋದೇ ಬೇಜಾರು.
ಇತಿಹಾಸ ಅಂತ ತಿಳ್ಕೊಂಡು
ಒಳ್ಳೆ ಪ್ರಶಾಂತವಾಗಿದೆ ಮಾತ್ರ ಇಲ್ಲಿ ನೋಡಿ ದೇವಸ್ಥಾನ. ಒಮ್ಮೆ ಆದರೂ ಬಂದಿರೋ ಸ್ವಲ್ಪ ಪೂಜೆ ಮಾಡ್ಸ್ಕೊಂಡು ಹೋಗ್ಬೇಕು. ಪೂಜೆ ಯಾವ ಯಾವ ಅಂತ ಗೊತ್ತಿಲ್ಲ, ಬಹುಶಃ ಯಾರು ಲೋಕಲನ್ನು ಕೇಳಿದ್ರೆ ಹೇಳೋರು, ಯಾರು ಇಲ್ಲ ಅದ್ರಲ್ಲಿ.
ಕ್ಯಾಮ್ರಾ ಕ್ಲಿಪ್ ತೆಗಿಲ್ಲ ಹಂಗೆ.
ನೋಡಿ ಸ್ನೇಹಿತರೆ, ಇಲ್ಲೊಂದು ದೇವಸ್ಥಾನ ಇದೆ. ಇವೆಲ್ಲ ರೀಸೆಂಟಾಗಿ ಆಗಿರೋ ದೇವಸ್ಥಾನ ಅಂತ ಗೊತ್ತಾಗ್ತಿದೆ. ಇಲ್ಲಿ ಹೋಮ ಕುಂಡಲ ಮಾಡೋದು. ಇಷ್ಟು ಹಳೆ ನೋಡಿ,
ಇದೇ ಹೇಳಿದ್ಕೊಳ್ಳ, ಅರ್ಧ ಅಡಿ ಇದನ್ನ ಹಾಕಿದ್ದಾರೆ ಶಿವ ಹೇಳ್ತಿದ್ದ.
ಅರ್ಧ ಅಡಿ, 3 ಅಡಿ ಐತೆ.
ಬಾಟಿ ಬರುತ್ತೆ ಕಣೋ ಹೂವಿನ
ಹೂವಿನ ಕುಂಡ, ಹೂವಿನ ಕುಂಡ, ಹೂವಿನ ಕುಂಡನದ ಹೋಮ ಕುಂಡ. ಗಣಪತಿ ಕಳಪಸನ, ಗಣಪತಿನೇ ಏನು ಗಣಪತಿ ಎಲ್ಲ ಕೊಳ್ಳು.
ದುರ್ಗಿ ದುರ್ಗಿ ದುರ್ಗಿ
ಇದು ಎಂತ ದುರ್ಗಿ ಸ್ನೇಹಿತರೆ, ಇಲ್ಲಿ ದುರ್ಗಿ ಅನ್ಸುತ್ತೆ. ಹತ್ರಕ್ಕೆ ಹೋಗಂಗಿತ್ತು ನೋಡಿ ಫ್ರೆಂಡ್ಸ್. ಅಯ್ಯೋ, ನಮಸ್ಕಾರ ಮಾಡೋಣ. ಯಾವುದಕ್ಕೂ ಒಂದು ನಮಸ್ಕಾರ ಮಾಡ್ಕೊಂಡು ಮುಂದೆ ನೋಡೋಣ. ಎಲ್ಲ ದೇವ್ರ ಮಕ್ಕನೇ ಕಾಣ್ತಿಲ್ಲ. ದೇವಸ್ಥಾನ ಸುತ್ತ ಹೇಗಿದೆ ನೋಡಿ. ದುರ್ಗಿ ಕಳಪ್ಸನ
ಕಮ್ಮಿ ಮಾರ್ರೆ ದುರ್ಗಿ ದೇವಸ್ಥಾನ ಅಂತಾರೆ ಅಂತ ದೇವಸ್ಥಾನ.
ಯಾಕಡೆಯಿಂದ ತಿರುಗಿ ಸುತ್ತಬೇಕಲ್ಲ,
ಮಲೆ ಅದೇ
ಈ ಕಡೆಯಿಂದ.
ಮಲೆ ಅದನ್ನೆಲ್ಲ ಈ ಥರ
ಭಕ್ತಿಯಿಂದ ನಮಸ್ತಿದ್ದಾರೆ. ಒಂದು 3 ಅವಣ ಸುತ್ತಿ ಕೈ ಮುಗ್ದು ನಮಸ್ಕಾರ ಮಾಡ್ಕೊಂಡು ಹೋಗ್ತೀವಿ ಇಲ್ಲಿಂದ. ಈಗ ದೇವಸ್ಥಾನ ಹೊಸ್ದಾಗಿರೋ ದೇವಸ್ಥಾನ, ಹೊಸ್ದಾಗಿರೋ ದೇವಸ್ಥಾನ ಇದು. ಇವತ್ತು ಬಹುಶಃ ಪೂಜೆ ಆಗಿದೆ ಅನ್ಸುತ್ತೆ.
ಬೆಳಗ್ಗೆ ಮಾಡೋದು
ಸಂಡೇ ಸಂಡೇ ಪೂಜೆ ಇರುತ್ತೆ. ನಾವು ಬಂದಿದ್ದು ಲೇಟ್ ಐತೆ.
ಇದೇ
3 ನೋಡಿದ್ರೆ ಸಾಕ. ಇಲ್ಲಿ ಗಂಟೆ ನೋಡಿ.
ಮೂರು ರೌಂಡ್ ಸುತ್ತಂಗಿಲ್ಲ.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ.
ಪಾರ್ವತಿ ದೇವಸ್ಥಾನ ಮೇಲ್ಗಡೆ ಇರೋದು ಶಿವನ ದೇವಸ್ಥಾನ ಅಸ್ತೂರದಲ್ಲಿದೆ.
ಅದೊಂದು ರೂಪ.
ಇದು ಫಸ್ಟ್ ಕಟ್ಟಿದ್ದಾರೆ, ಆಮೇಲೆ ನಂತರ ಅದು ಕಟ್ತಿದ್ದಾರೆ ಈಗ. ಮಾತ್ರ ಇಲ್ಲಿ ಬಂದರೆ ಮಾತ್ರ ಒಳ್ಳೆ ಪೀಸ್ಫುಲ್ ಏರಿಯಾ.
ಸೌಂಡ್ ನೋಡಿ, ಪ್ರಕೃತಿ ಸೌಂಡ್, ಪ್ರಕೃತಿ.
ಜೀರುಂಡೆಗಳ ಸದ್ದು, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ, ವೆಹಿಕಲ್ ಸೌಂಡ್ ಇಲ್ಲ. ಆರಾಮಾಗಿ ಬಂದು ಒಂದು ಹಣ್ಣುಕಾಯಿ ಮಾಡಿಸ್ಕೊಂಡು ನೆಮ್ಮದಿಯಿಂದ ಹೋಗ್ಬೋದು. ಏನಾದ್ರು ಬೇಜಾರ ಕೋಪ ಇದ್ದರೆ ಇಲ್ಲಿಗೆ ಒಂದ್ಸಲ ಬಂದು ಹೋಗಿ ನೆಮ್ಮದಿ ಸಿಗುತ್ತೆ. ಇದ್ರ ಬಗ್ಗೆ ಏನೆಲ್ಲ ಸಿಗುತ್ತಾ ಸ್ನೇಹಿತರೆ? ದೇವಸ್ಥಾನ ನೋಡ್ಕೊಂಡು ಬಂದಿವಿ. ಹೆಚ್ಚು ಕಡಿಮೆ ತುಂಬ ವರ್ಷದ ದೇವಸ್ಥಾನ. ಯಾಕೆ ಹೇಳ್ತೀನಿ ಅಂದರೆ, ಅಯ್ಯೋ ಹಂಗೆ ಬೀಳೋಣಂದ್ರೆ ಈಗ ತುಂಬ ವರ್ಷದ ದೇವಸ್ಥಾನ. ಯಾಕೆ ಹೇಳ್ತೀನಿ ಅಂದರೆ,
ಓಕೆ, ಇದಕ್ಕೇನಿದೆ ಕಣ ಇತಿಹಾಸ.
ಇಲ್ಲಿ ತುಂಬಗಳು ಹಳೆ ಕೆತ್ತನೆಗಳಿವೆ. ಬನ್ನಿ ತೋರಿಸ್ತೀನಿ ನಾವು. ಅದು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ವರ್ಷ ತುಂಬ ಇತಿಹಾಸ ಇದೆ ದೇವಸ್ಥಾನಕ್ಕೆ ಅಂತ. ಇದು ನೋಡಿ, ಇದು ಒರಿಜಿನಲ್ ಇತಿಹಾಸ ಇದೆ ಇದಕ್ಕೆ. ತುಂಬ ಹಳೆ ಕಲ್ಲಿದು. ಫಿನಿಶಿಂಗ್ ಇಲ್ಲ ಅಂದರೆ ಕಲ್ಲಿಗೆ ಫಿನಿಶಿಂಗ್ ಇಲ್ಲ, ಕೆತ್ತಿರೋದ್ರಲ್ಲಿ ಫಿನಿಶಿಂಗ್ ಇದೆ.
ಏನೋ ಕವಿ ಏನೋ ಹೇಳಕ್ ಪ್ರಯತ್ನ ಮಾಡಿದಾರೆ.
ಇದರಲ್ಲಿ ಏನೋ ಒಂದು ಅರ್ಥ ಇರುತ್ತೆ, ಮೀನಿಂಗು. ಅದು ನಾವು ಅಷ್ಟು ಅರ್ತಿಲ್ಲ. ಕೆತ್ತನೆ ಒತ್ಕೊಂಡು ಹೋಗ್ತಾ ಇರೋದು,
ಮಳೆ
ಮೇಲೆ ಶಿವನ ಯಾರಪ್ಪ ತಪಸ್ ಮಾಡ್ತಾ ಇರೋದು, ಆ ಥರ ಇದೆ. ಹಳೆ ಆ್ಯಂಟಿಕ್ ಪೀಸೆಲ್ಲ ಯಾವೂ ಇಲ್ಲ ಇಲ್ಲಿ. ದೇವಸ್ಥಾನ ಮಾತ್ರ ಹೊಸ್ದಾಗಿದೆ ಅಷ್ಟೇ. ಸ್ನೇಹಿತರೆ, ದೇವಸ್ಥಾನ ಮೇಲ್ಗಡೆ ಹೋಗ್ತಿದ್ದೀವಿ. ಇದು ಆಲ್ಮೋಸ್ಟ್ ದೇವಸ್ಥಾನ ಓಪನ್ ಆಗಿದೆ. ನಾವು ಓಪನ್ ಆಗಿಲ್ಲ ಅಂತ ತಿಳ್ಕೊಂಡಿದ್ವಿ, ಓಪನ್ ಆಗಿದೆ ಇದು.
ಆಗಿದೆ ಕಣ್ರೋ, ಇನ್ನ ಮ್ಯಾಟ್ ಎಲ್ಲ ಹಾಕಿದ್ದಾರೆ ನೋಡಿ.
ಲೈಟಿಂಗ್ಸ್ ಎಲ್ಲ ನೋಡಿ ಮೇಲ್ಗಡೆ. ಇದು ತುಂಬ ಹಳೆ ವರ್ಷದ ದೇವಸ್ಥಾನ ಅಂತ ಆರಾಮಾಗಿ ಗೊತ್ತಾಗುತ್ತೆ. ಮೆಟ್ಲುಗಳನ್ನು ತೋರಿಸ್ತೀನಿ ಇನ್ನೊಂದ್ಸಲ ನೋಡಿ. ಗಂಟೆ ಕೇಳಿಲ್ಲ ಇದಕ್ಕೆ.
ಇಲ್ಲ.
ತಡಿ ತಡಿ, ಮಕ್ಕ ನಿನ್ ಕಾಣ್ತಿಲ್ಲ ನೋಡಿ. ನೋಡಿ ಸ್ನೇಹಿತರೆ, ಇವೆಲ್ಲ ನೋಡಿದ್ರೆ ಇದು ತುಂಬ ಯಾವ ಕಾಲದ ನಾಣ್ಯ ನೋಡಿ, ನಾಣ್ಯ ನೋಡಿ. ಅಯ್ಯೋ, ಸೆನ್ಸರ್ ವರ್ಕ್ ಆಗ್ತಿಲ್ಲಲ್ಲ. ಎಲ್ಲ ಇಲ್ಲ. ಇದು ನೋಡ್ರೆ ಗೊತ್ತಾಗುತ್ತೆ ತುಂಬ ವರ್ಷದ ದೇವಸ್ಥಾನ ಅಂತ.
ಎಲ್ಲ ಹಳೆ
ಇವೆಲ್ಲ ಅವಾಗ ಮಾಡಿರೋದು ದೇವ್ರ ಕೂರಕ್ಕೋಸ್ಕರ.
ಹೊಸ್ದಾಗಿ ಮಾಡಿರ್ಬೇಕು.
ಇಲ್ಲದೆ
ನಾಣ್ಯ ಹೊಡೆದಿದ್ದಾರಲ್ಲ, 8 ಜನ ಇರುತ್ತೆ.
ಇದು ನೋಡಿ, 10 ಪೈಸೆ ಇವು.
9 8
ನಮ್ಮ ಅಜ್ಜರ ಕಾಲದವ್ರದ್ದು ಕಾಯಿನ್ಸ್ ಇವು. 10 ಪೈಸೆ, 10 ಪೈಸೆ. ಈ ಗಂಟೆ ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ದೇವಸ್ಥಾನ ಕ್ಲೋಸ್ ಆಗಿದೆ, ಒಳಗೆ ಹೋಗಂಗಿಲ್ಲ.
3 ಎಳೆ,
ಏನು
ಮೂರಕ್ಕೂ ಒಂದು ಇತಿಹಾಸ ಇದೆ ಕಣ.
ಏನು ಮೂರು ಎಲ್ಲ
7 ಎಡೆ ಸರ್ಪ ಇದೆಯಾ? 3 ಎಡೆ ಸರ್ಪಕ್ಕೂ ಇತಿಹಾಸ ಇದೆ. ಇಲ್ಲ, ಕಿಟಕಿಯಲ್ಲಿ ಮಾಡಿದೆ.
ಎಲ್ಲಿ 7 ಅಡಿಯಲ್ಲಿ ಐತೆ. ಇಲ್ಲಿ 3 ಎಡೆ ಸರ್ಪ ನೋಡಿ ಕೆತ್ತನೆ ಮಾಡಿದ್ದಾರೆ. ಶಿವನ ದೇವಸ್ಥಾನ ವಿಗ್ರಹ ಒಳಗಡೆ ಹೇಗಿದೆ ಅಂತ ಗೊತ್ತಿಲ್ಲ.
ಕಿಟಕಿಯಲ್ಲಿ ಹೆಂಗ್ ಮಾಡಿದ್ದಾರೆ? 8 ದಳಕ್ಕೂ ಒಂದು ಇತಿಹಾಸ ಇದೆ. ಏನೋ ಕೇಳ್ಪಟ್ಟೆ ನಾವು.
ನೋಡಿ ಫ್ರೆಂಡ್ಸ್, ಇನಾಗ್ರೇಷನ್ ಎಲ್ಲ ಮಸ್ತಾಗಿ ಮಾಡಿದ್ದಾರೆ. ಬಟ್ ನಾವು ಲೋಕಲ್ ಅವ್ರಿಗೆ ಗೊತ್ತಾಗಿಲ್ಲ, ಯಾರು ತಿಳಿಸಿಲ್ಲ.
ಇದು ನೋಡಿ ಮುಂದ್ಗಡೆ ಇರೋದು, ಮುಂದ್ಗಡೆ ಇರುವಂಥ ದೃಶ್ಯ. ಮೇಲ್ಗಡೆ ಇದು ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ನೀರೈತೆ ಅಂತ ಗೊತ್ತಾಗ್ದಿಲ್ಲಲೇ ಮುಂದೆ ಬಂದೆ ನೋಡೋಣ ಅಂತ ದೇವಸ್ಥಾನವ. ಇಲ್ಲಿ ಆಗಿದ್ದು ನೋಡಿ ಏನಾಯ್ತಂತ. ರಕ್ತ, ದೇವಸ್ಥಾನದ ರಕ್ತ ಬಸನ.
ಏನಾರು ಮಾಡಿದ್ರೆ ನೋಡಿ, ಇದು ಬರೀ ನೋಡ್ತೀವಿ.
ಇಲ್ಲಿ ನನ್ನ ಕಾಲು ನೋಡ್ಬಾ,
ಮತ್ತೆ
ಜಾರಿದ್ದು
ಬೇರೆ ಏನಾಯ್ತು?
ರಕ್ತ ಬಂತು. ಸ್ನೇಹಿತರೆ, ರಕ್ತ ನೋಡಿ ಹೇಗೆ ಬರ್ತಿದೆ ಕಾಲಲ್ಲಿ. ದೇವಸ್ಥಾನಕ್ಕೆ ಬಂದು ಈ ಥರ ಆಗ್ಬಾರ್ದಾ ಆಗ್ಬೇಕಾ ನನಗೆ ಗೊತ್ತಿಲ್ಲ. ಕಾಲು ರಕ್ತ ಮತ್ತು ಸರಿ ಬರ್ತಿದೆ. ಇಲ್ಲಿ ನೋಡಿ, ಇಲ್ಲಿ ದೇವ್ರನ್ನ ವಿಗ್ರಹ ತೊಳೆದಾಗ ಬಹುಶಃ ಇಲ್ಲಿ ನೀರು ಹೋಗಕ್ಕೆ ಮಾಡಿದ್ದಾರೆ. ಇದು ಹಿಂದೆ ಇರುವಂಥ ಡಿಸೈನಿಂಗ್ ಇರ್ಬೋದು ಅಥವಾ ಇನ್ನೇನು ಇಲ್ಲ, ಆರ್ಟ್ ಥರ ಮಾಡಿದ್ದಾರೆ, ನೋಡ್ಬೋದು. ಇಲ್ಲಿರೋದು ಶಿವನ ದೇವಸ್ಥಾನ. ಅಲ್ಲಿ ಕಾಣಿಸ್ತಿರೋ ತೋಟದ ಮಧ್ಯೆ ಪಾರ್ವತಿ ದೇವಸ್ಥಾನ. ನಾನೇನು ತಪ್ಪು ಮಾಡಿದ್ನೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಕಾಲಲ್ಲಿ ಮಾತ್ರ ಸರಿ ರಕ್ತ ಬಂತು. ಜಾರ್ ಬೀಳಕ್ಕಾದೆ, 2 ಸಲ ಬೀಳಕ್ಕಾದೆ. ತಪ್ಪು ಮಾಡಿದ್ದೀನೋ ಏನೋ ಗೊತ್ತಿಲ್ಲ, ಕಾಲಲ್ಲಿ ಬ್ಲಡ್ ಬರ್ತಿದೆ, ಕುಂಟೆ ನಡೀತಿದ್ದೀನಿ. ಕಾಲ ರಕ್ತ ನೋಡಿ ಫ್ರೆಂಡ್ಸ್. ಅಯ್ಯೋ ದೇವಸ್ಥಾನ ನೋಡಿ ಫ್ರೆಂಡ್ಸ್, ಇಲ್ದಾವಲ್ಲ ಉದ್ದಕ್ಕೂ ಕಲ್ಕಂಬ, ಇವು ಡೋರು. ಆ್ಯಕ್ಚುಲಿ ನಾವೇನೋ ಕೆತ್ತಿರೋ ಕಲ್ಕಂಬ ಅಂತ ತಿಳ್ಕೊಂಡ್ರೆ ಬೃಹತ್ತಾದ ಡೋರು, ಕಲ್ಲಿನ ಡೋರು.
ಇದು
ಅಕ್ಕದ ತೆಗಿಯೋದು ಯಾರು ಅನ್ನೋದ ಹೋಗಿ ಇದ್ರು.
ಇದೇನೋ ಕತೆ ಗೊತ್ತಿಲ್ಲ
ಫ್ರೆಂಡ್ಸ್, ಶಿವನ ದೇವಸ್ಥಾನದಲ್ಲಿ ದೇವಸ್ಥಾನ ಮುಂದಗಡೆ ಎಲ್ಲ ಒಂದು ಇರುತ್ತಲ್ಲ, ಅದೇನು ಹೇಳಿ, ನಂದಿ ಇಲ್ಲಿಲ್ಲ, ಯಾಕಂತ ಗೊತ್ತಿಲ್ಲ.
ನೋಡ. ಅಜ್ಜ ಪಕ್ಕ ಕೇಳಲಿ ಅಂತ ಕೆಲಸ.
ಅಜ್ಜೆಲ್ಲ ನೋಡ್ತೈತೆ, ಇದ್ರ ಇತಿಹಾಸ ಹೇಳಕ್ಕೋಸ್ಕರ ಕುತೂಹಲನ ಕಾಯ್ತೈತೆ. ಅಜ್ಜಗೊಂದು ಕ್ವಾರ್ಟರ್ ವಾಟ್ಸರ್ ಇಡೀ ಹಿಸ್ಟ್ರಿ ಕುತ್ಕೊಂಡು ಹೇಳ್ಬಿಡುತ್ತೀಗ ಹಂಗೆ. ಇದು ಈ ದೇವಸ್ಥಾನಕ್ಕೆ ಹೋಗಕ್ಕೆ ಮುಂಚಿತವಾಗಿ ಸಿಗುತ್ತಿದ್ದು.
ಕೆರೆ ಪಕ್ಕದಲ್ಲಿ
ಕೆರೆ ದಡೆಯಲ್ಲಿದೆ ನೋಡಿ, ಇದು ಆಂಜನೇಯನೇನ, ಆಂಜನೇಯ.
ಇದೇನು ಆಂಜನೇಯ ಆಂಜನೇಯಗೆ ಹಿಂಗ್ ಬರ.
ಇಲ್ಲಿ ಕೆರೆ ಅಲ್ಲಿ ಶ್ರೀರಾಮಾಂಜನೇಯ ಅಂತ ಅಲ್ಲೇ ಬೋರ್ಡ್ ಇದೆ.
ವೀರಾಂಜನೇಯ.
ಈ ಪಕ್ಕದಲ್ಲಿ ಕೆರೆ ಇದೆ. ನಾವು ಟ್ರಿಪ್ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ.
ಕೆರೆಯಲ್ಲಿ ಮೀನು
ಕೆರೆಯಲ್ಲಿ ಮೀನಿರಾಕ ನೀರಿತ್ತಲ್ಲ ಸಾಕು.
ಮಳೆ ಮಳೆ ಬಿಡಲ್ಲ ಇವೆಲ್ಲ.
ಅದೆಲ್ಲ ಟೆಂಡರ್. ಓಕೆ ಫ್ರೆಂಡ್ಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ದಯವಿಟ್ಟು ಚಾನಲ್ನ ಕೊನೆವರೆಗೂ ನೋಡೋದಕ್ಕೆ ಧನ್ಯವಾದಗಳು. ತಪ್ಪಾಗುತ್ತಲ್ಲ, ವಿಡಿಯೋ ಕೊನೆವರೆಗೂ ನೋಡೋದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ ವಿಡಿಯೋ ಇಲ್ಲಿ ಮುಗಿಸ್ತೀನಿ. Okay, thanks, bye bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.